ಲಕ್ಕವಳ್ಳಿ ಅರಣ್ಯ ಇಲಾಖೆಯ ಫಾರೆಸ್ಟ್ ಸಿಬ್ಬಂದಿಗಳು ನಾಲ್ಕು ವರ್ಷಗಳಿಂದ ನನಗೆ ಮತ್ತು ನಮ್ಮ ಕುಟುಂಬಕ್ಕೆ ನಿರಂತರ ಕಿರುಕುಳ ನೀಡುತ್ತಿದ್ದಾರೆ ಎಂದು ತರೀಕೆರೆ ತಾಲೂಕು ಲಕ್ಕವಳ್ಳಿ ಹೋಬಳಿ ಸ್ಟೇಷನ್ ದುಗ್ಲಾಪುರ ನಿವಾಸಿ ನಾಗರಾಜ್ ಆರೋಪಿಸಿದ್ದಾರೆ.
ನಾವು ಅವ್ರಿಗೆ ಏನು ತೊಂದರೆ ಕೊಡ್ತಾ ಇಲ್ಲ, ಏನಿದ್ರು ನಮಗೆ ಅವ್ರ ಕಡೆಯಿಂದ ಪೊಲೀಸ್ ಕಡೆಯಿಂದ ನಮಗೆ ರಕ್ಷಣೆ ಸಿಗ್ತಾ ಇದೆ. ಈಗ ಏನು ತೊಂದರೆ ಇಲ್ಲ, ಚ ಅವರು ಇದಾಗಿದ್ದಾರೆ. ಈಗ ನಮಗೆ ಈಗ ಫಾರೆಸ್ಟ್ ಒಬ್ಬರು ಬಂದು ಅವ್ರು ನಾಲ್ಕು ವರ್ಷ ಆಯಿತು. ನಾಲ್ಕು ವರ್ಷದಿಂದ ನಾನು ಪರ್ಮನೆಂಟ್ ಅದು ಲೀಗಲಾಗಿ ಅದು ಏನಿದೆ ಮಾಡ್ಬೇಕಂತದ್ದು ಏನಿದೆ ಲೀಗಲಾಗಿ ನಾನು ಮಾಡ್ಕೊಂಡು ಹೋಗ್ತೇನೆ. ನಾನೇನು ಅದರಲ್ಲಿ ಸುಳ್ಳು ಮತ್ತು ಪರ್ಮನೆಂಟ್ ಇಲ್ಲದೆ ಕಡಿಯೋದು, ಬೇರೆ ರೀತಿ ಕಡಿಯೋದು ಇವೆಲ್ಲ ಏನಿಲ್ಲ ಸರ್. ಅವ್ರ ಹತ್ರ ಅನುಮತಿ ತಗೊಂಡು ಫಾರೆಸ್ಟು ಗಾರ್ಡು ವಾಚರು ಫಾರೆಸ್ಟ್ ಹತ್ರ ನಾನು ಎಲ್ಲ ತಗೊಂಡು ಎಲ್ಲ ಅನುಮತಿ ತಗೊಂಡು ನಾನು ಮರದ ವ್ಯಾಪಾರ ಮಾಡ್ತಾಯಿದ್ದೀನಿ. ಆ ಥರ ಟೀ ಕುಟ್ಟು ಮಾತ್ರ ಮತ್ತು ಸಿಲ್ವರು, ನೀಲಗಿರಿ, ಸುಬಾಬುಲ, ಆಕೇಶ್ ಮರ ಈ ವಿತೌಟ್ ಪರ್ಮನೆಂಟ್ ಮರ ಏನಿದೆ ಅದಕ್ಕೆ ಪರ್ಮನೆಂಟ್ ಇಲ್ಲ, ಅದನ್ನು ಹಂಗೆ ಕಡಿಯುತ್ತೆ ತ ಸಾಗರಣೆ ಮಾಡ್ಬೋದು, ಪಾಣಿ ಇದ್ರೆ ಸಾಕು, ಅದನ್ನು ತಗೊಂಡು ಮಾಡ್ತಾಯಿದ್ದೀನಿ ಸ್ವಾಮಿ ನಾನು. ಇವರು ಈ ನಾಲ್ಕು ಇವರು ಏನು ಮಾಡ್ತಾರೆ, ಡಿಮಾಂಡ್ ಮಾಡ್ತಾರೆ, ದುಡ್ಡು ಜಾಸ್ತಿ ಮಾಡ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾನು ಹಲವು ವರ್ಷಗಳಿಂದ ಮರದ ವ್ಯಾಪಾರವನ್ನು ಮಾಡುತ್ತಿದ್ದು, ಹಿಡುವಳಿ ರೈತರ ಜಮೀನಿನಲ್ಲಿ ಬೆಳೆದ ಮರಗಳನ್ನು ಕರಾರು ಮುಖಾಂತರ ಹಣಕ್ಕೆ ಕೊಂಡು ಮಾರಾಟ ಮಾಡುತ್ತೇನೆ. ರೈತರಿಂದ ಕರಾರು ಪತ್ರ ಮತ್ತು ಸಂಬಂಧಪಟ್ಟ ಅರಣ್ಯ ಇಲಾಖೆಯಿಂದ ಪರ್ಮಿಟ್ ಪಡೆದು ಮರ ಕೊಯ್ತಲೆ ಮಾಡಿ ಮಾರಾಟ ಮಾಡುತ್ತೇನೆ. ಆದರೆ ಲಕ್ಕವಳ್ಳಿ ಅರಣ್ಯ ಇಲಾಖೆಯ ಫಾರೆಸ್ಟ್ ಸಿಬ್ಬಂದಿಗಳು ನಮ್ಮ ಮನೆಯ ಹತ್ತಿರ ಬಂದು ನನಗೆ ಹಣ ಕೊಡು, ಇಲ್ಲದಿದ್ದರೆ ನಿಮ್ಮ ವಿರುದ್ಧ ಸುಳ್ಳು ಪ್ರಕರಣವನ್ನು ದಾಖಲಿಸುತ್ತೇನೆ ಎಂದು ಹೆದರಿಸಿ ಲಕ್ಷಾಂತರ ಹಣವನ್ನು ಪಡೆದಿದ್ದಲ್ಲದೆ ಪದೇ ಪದೇ ನಮ್ಮ ಮನೆಯ ಹತ್ತಿರ ಬಂದು ನನ್ನ ಹೆಂಡತಿ ಮಕ್ಕಳಿಗೆ ಹೆದರಿಸುವುದು ಮತ್ತು ಮರವನ್ನು ತೆಗೆದುಕೊಂಡು ಹೋಗುತ್ತಿದ್ದಾರೆ. ಕೇಳಲು ಹೋದರೆ ಹಣ ಕೊಡು, ಮರ ಕೊಡುತ್ತೇನೆ ಎಂದು ಹೇಳುತ್ತಾರೆ. ನಾನು ಯಾಕೆ ಕೊಡಬೇಕು, ನನಗೆ ನಷ್ಟವಾಗುತ್ತದೆ ಎಂದು ಹೇಳಿದ್ದಕ್ಕೆ ಅವಾಚ್ಯವಾಗಿ ಬೈದು ನಿನ್ನ ಮೇಲೆ ಸುಳ್ಳು ಕೇಸು ಹಾಕುತ್ತೇನೆಂದು ನಿರಂತರ ಕಿರುಕುಳ ನೀಡುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಮನೋಜ್ ಕಡೆಯಿಂದ ಸಮಸ್ಯೆ ನಮಗೆ. ಮನೋಜ್ ಫಾರೆಸ್ಟ್ ತೊಂದರೆ ಆಗಿಲ್ಲ. ಆ ಮನೋಜ್ ಫಾರೆಸ್ಟ್ ಅಂತ ಒಬ್ಬರು ಇದ್ದಾರೆ, ಅವರು ಒಂದು ತೊಂದರೆ ಕೊಡೋದು ಬಿಟ್ಟರೆ ಒಬ್ಬರೇ, ಬೇರೆ ಯಾರು ಅಲ್ಲ.
ಶನಿವಾರ ದಿವಸ ಬರ್ತಿದ್ರು ಸರ್, ನಾವು ಇದೆಲ್ಲ ತೋರಿಸಿದ್ದು ನೋಡ್ಕೊಂಡು ಹೋದರು. ಮತ್ತು ಭಾನುವಾರ ದಿವಸ ನಮ್ಮ ನಮ್ಮ ಯಜಮಾನ್ರು ಇದ್ದಿಲ್ಲ, ನಾನು ಒಬ್ಬಳೇ ಇದ್ದೆ. ಬಂದು ಎದುರಿಸಿ ಮರ ಎಲ್ಲ ತುಂಬ್ಕೊಂಡು ಹೋದ್ರು ಸರ್.
ಎದುರಿಸಿ ಮರ ತುಂಬಿಕೊಂಡು ಹೋಗ್ಯಾರ ಮನೆಯಲ್ಲಿ.
ಪರ್ಮನೆಂಟ್ ಇದ್ದು ಪರ್ಮನೆಂಟ್ ಎಲ್ಲ
ಸರ್ ನೀವು ಅಷ್ಟೆಲ್ಲ ಇಪ್ಪತ್ತು ಸಾವಿರ ಕೊಡಿ, ಹತ್ತು ಸಾವಿರ ಕೊಡಿ ಅಂತ ಕೇಳಿದ್ರೆ ನಾವು ಕೊಡೋಕೆ ಬರಲ್ಲ ಅಂತೇಳಿ ಹೇಳಿದ್ರೆ, ನೀವು ಹಂಗೆಲ್ಲ ಮಾಡಿದ್ರೆ ನಮ್ಗೆ ಗೊತ್ತೋದು ಲಾಭ ಎಷ್ಟು ಸಿಗುತ್ತೆ ಟೀ ಗುಡ್ಡಿಗೆ ಎಲ್ಲ ಗೊತ್ತು ಕಣ ನಾಗರಾಜು ಅಂತೇಳಿ ಈ ಥರ ಕೆಟ್ಟ ದೃಷ್ಟಿಯಲ್ಲಿ ಮಾತಾಡೋದು. ಅದು ನಾನು ಇದ್ದಾಗ ಮನೆ ಹತ್ರ ಬರಲ್ಲ, ನಾನು ಇಲ್ಲದ ಟೈಮಲ್ಲಿ ಮನೆ ಹತ್ರ ಬಂದ್ಬಿಟ್ಟು ಒಂದು ಫೋಟೋ ಅನ್ಸ್ಬಿಡೋದು, ಒಂದು ಇದು ಅರ್ಜಿ ಲೆಟರ್ ಥರ ಬರ್ದ್ಬಿಟ್ಟು ಅನ್ಸೋದು. ನಾವು ಇಲ್ಲದ ಟೈಮಲ್ಲೇ, ನಾವು ಇದ್ದಾಗ ಇರಲ್ಲ, ಇವ್ರು ಒಬ್ಬರೇ ಇದ್ದಾಗ ಬಂದ್ಬಿಟ್ಟು ಇವರೆಲ್ಲ ಮಗಳ ಮನೆಗೆ ಏನಾದ್ರು ಹೋದರೆ ಆವಾಗ ಅಲ್ಲಿ ಬಾಗಿಲಿಗೆ ಅನ್ಸೋದು. ಈ ಥರ ನಾಲ್ಕು ವರ್ಷದಿಂದ ಅವ್ರು ಒಬ್ಬರು ಮನೋಜ್ ಫಾರೆಸ್ಟ್ ಒಬ್ಬರು ಬಿಟ್ಟರೆ ಅರಣ್ಯ ಇಲಾಖೆಯಲ್ಲಿ ಇನ್ನು ಯಾರು ನಮಗೆ ತೊಂದರೆ ಕೊಡ್ತಲ್ಲ.
ಬೇರೆ ಯಾರೂ ಕಷ್ಟ
ಅರಣ್ಯ ಇಲಾಖೆಯಿಂದ ನಮ್ಗೆ ಯಾರ ಕಡೆಯಿಂದ ಏನು ತೊಂದರೆ ಇಲ್ಲ, ಮನೋಜ್ ಫಾರೆಸ್ಟ್ ಒಬ್ಬರೇ ತೊಂದರೆ ಕೊಡ್ತಾರೆ. ಮೊನ್ನೆ ಚಾನಲ್ಗೆ ಬೀಳಕ್ಕೆ ಹೋದ್ರು ಸಹಾಯಕ್ಕೆ ಅಂತೇಳಿ ನನ್ನ ಮಗಳು, ನನ್ನ ಇವರು ತಂಗಿ ಇವರೆಲ್ಲ ಸೇರ್ಕೊಂಡು ನನ್ನ ಗಂಡನಿಗೆ ಬಂದ್ರೆ ಈಗ ಪೊಲೀಸ್ ಇಲಾಖೆದು ಮುಗೀತು, ಈಗ ಫಾರೆಸ್ಟ್ ಇಲಾಖೆ ಸುತ್ಕೊಂಡ್ಬಿಟ್ಟಿದ್ದಾರೆ. ಈ ಮನೋಜ್ ಮಾತ್ರ ಅದು ನಾಲ್ಕು ವರ್ಷದ ತೊಂದರೆ ಕೊಡ್ತಾರೆ, ಸಿಕ್ಕಾಪಟ್ಟೆ ದುಡ್ಡು ಕಟ್ತಾರೆ. ನಮ್ಮ ಕೈಲಿ ಅಷ್ಟು ಕೊಡೋಕ್ಕಾಗಲ್ಲ. ನಾನು ಮರದ ನಿಜ, ಒಂದು ಮರ ಎರಡು ಮರ ಟೀ ಕುಡಿ ಸಿಕ್ಕಿರ ಆ ನಾಗರಾಜು ಸಿಲ್ವರ್ ಕಡ್ದಾಗ ಒಂದು ಕಡೆಯಪ್ಪ ನಮಗೆ ಸೋಳೆ ಆಗುತ್ತೆ, ತೊಂದರೆ ಆಗುತ್ತೆ ಅಂತೇಳಿ ಬಾಂಡ್ ಮುಖಾಂತರ ಬರ್ಸ್ಕೊಂಡು ಅವ್ರ ಹತ್ರ ಸೈನ್ ಮಾಡಿಸ್ಕೊಂಡು ಅರಣ್ಯ ಇಲಾಖೆ ಹತ್ರ ಅನುಮತಿ ತಗೊಂಡು ನಾನು ಆ ಥರ ಮಾಡ್ತೀನಿ. ಆದ್ರೂ ಕೂಡ ಇವರು ಡಿಮ್ಯಾಂಡ್ ಮಾಡ್ತಾರೆ, ಇಪ್ಪತ್ತು ಸಾವಿರ ಕೊಡಿ, ನಲ್ವತ್ತು ಸಾವಿರ ಕೊಡಿ, ಅದು ಅಷ್ಟಕ್ಕೆ ಹೋಗುತ್ತೆ ಕಣ ನಾಗರಾಜು, ನಮಗೆ ಯಾಕೆ ಇದು ಮತ್ತೆ ಐದು ಸಾವಿರ ಕೊಡಿ ಯಾಲಕ್ಕ ಮರೆಯ ಅಂತ ಇಷ್ಟ. ನಾನು ಕೊಟ್ಟು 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 ಸಾಕಾಗಿ ಹೋಗಿದೆ ಸರ್ ನನಗೆ. ಇವರು ಒಬ್ಬರೇ ಇಷ್ಟೊಂದು ಮೋಸ ಮಾಡಿದ್ರೆ ನಮಗೆ. ಮನೋಜ್ ಫಾರೆಸ್ಟ್ ಅಂತೇಳಿ, ಅವ್ರು ಇನ್ನೂ ಮದುವೆ ಆಗಿಲ್ಲ, ಅವರು ತೀರ್ಥಹಳ್ಳಿ ಸೈಡ್ ಅವರು ಭಾರಿ ತೊಂದರೆ ಕೊಡ್ತಾರೆ ಸರ್. ಸೇ ಡೈರೆಕ್ಟ್ ಜಾಬಿಗೆ ಇಲ್ಲಿಗೆ ಬಂದಿರೋದು ಅವರು, ಅಷ್ಟೊಂದು ಕಿರುಕುಳ ಕೊಡ್ತಾರೆ ಸರ್. ನಾಲ್ಕು ವರ್ಷ ಆಯ್ತು ಇಲ್ಲಿ ಬಂದು, ಎಲ್ಲಿ ಹೋಗಿಲ್ಲ, ಅವ್ರು ಇಲ್ಲೇ ಇದ್ದಾರೆ. ಲಕ್ಕೋಲಿ ಬೀಟ್ ಅವ್ರದ್ದು ನಮಗೆ ದುಗ್ಲಾಪುರ ಎಲ್ಲ ಅವ್ರಿಗೆ ಸೇರುತ್ತೆ, ಬರ್ತಾರೆ ಸುಮ್ಮ ಸುಮ್ಮನೆ. ಆದರೆ ನಾನು ಇದ್ದಾಗ ಬಂದರೆ ಬರ, ನಾನು ಇಲ್ದಾಗ ಬಂದು ಮನೆ ಇಡೀ ಸುತ್ತು ಬರ್ತಾರೆ. ಇದು ಮಾಡೋದು ಇದು ಮಾತಾಡೋದು, ಒಂದು ಸಾವಿರ ಇದ್ರು ಸಾಕು.
ಬಾಗಿಲು ಬೀಗ ಹಾಕಿದ್ದು ಸರ್, ಬಾಗಿಲು ತೆಗಿ ತೆಗಿದು ತೆಗಿಸಿ ಕೊಯ್ದು ಪೀಸ್ ಪರ್ಮನೆಂಟ್ ಇದ್ದಿದ್ದೆಲ್ಲ ತುಂಬ್ಕೊಂಡು ಹೋದ್ರು ಸರ್.
ಮೇಲಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿಲ್ವಾ ನೀವು?
ಎಲ್ಲ ನೋಡಿ ಆಯ್ತು ಸರ್. ಲಾಸ್ಟಿಗೆ ಇದನ್ನು ನೋಡಿ ಮಾತಾಡಿ ನಾನು ಲಾಸ್ಟಿಗೆ ಇಲ್ಲಿ ಬಂದು ಸ್ವಾಮಿ. ಇಲ್ಲ ನಾವು ಇಲ್ಲಿ ಹಂಗಲ್ಲ, ನಾವು ಒಂದು ಇದಕ್ಕೆಲ್ಲ ನಾವು ಆ ಥರ ಬರೋಕ್ಕಾಗೋದಿಲ್ಲ. ಸುಮ್ಮ ಸುಮ್ಮನೆ ಬಂದು ಪ್ರೆಸ್ ಮೀಟ್ ಮಾಡೋಕ್ಕೆ ನಾವು ಪೂರ್ತಿ ಮಾತಾಡೋಕ್ಕಾಗಲ್ಲ ಸ್ವಾಮಿ. ನನಗೆ ನೋವಾಗಿದ್ದಕ್ಕೆ ನಾಲ್ಕು ವರ್ಷ ಇಲ್ಲಿ ಅರಣ್ಯ ಇಲಾಖೆಯಲ್ಲಿ ಸಾವಿರಾರು ಜನ ಇದ್ದಾರೆ ಸ್ವಾಮಿ. ಇವ್ರು ಒಬ್ಬರು ಮಾತ್ರ ನಮಗೆ ತೊಂದರೆ ಕೊಡ್ಬೇಕಂತ ಏನಿದೆ ಸ್ವಾಮಿ?
ಇವ್ರು ಒಬ್ಬರೇ ಮರ ಕೊಯ್ತಾರೆ ಸರ್.
ಇವ್ರು ಒಬ್ಬರು, ನಾನು ಒಬ್ಬನೇ ಮರ ಕಡಿತೀನಾ? ತರೀಕೆರೆ ತಾಲೂಕಲ್ಲಿ ಸಿಕ್ಕಾಪಟ್ಟೆ ನಮ್ಮ ಮರದು ಬರೆದು ತುಂಬ ಜನ ಇದ್ದಾರೆ ಸರ್.
ಸುದ್ದಿಗೋಷ್ಠಿಯಲ್ಲಿ ಶಾರದಾ ನಾಗರಾಜ್ ಉಪಸ್ಥಿತರಿದ್ದರು.